ಇಂದಿನ ಬೇತಮಂಗಲ ಗ್ರಾಮ ಪಂಚಾಯಿತಿಯ ಬೀದಿ ಬದಿ ಹಾಗೂ ಸಂತೆ ಅಂಗಡಿಗಳ ಒಂದು 2025-26ನೇ ಸಾಲಿನ ಹರಾಜನ್ನು ಇವತ್ತು ನಡೆಸ್ಕೊಟ್ಟಿದ್ದೀವಿ. ಹೋದ ವರ್ಷ 4 ಲಕ್ಷಕ್ಕೆ ಹೋಗಿತ್ತು, ಈ ವರ್ಷ 5,65,000ಕ್ಕೆ ಹೋಗಿದೆ. 1 ಲಕ್ಷ.
5,63,000 ರವಿ.
64. 4,000 ಮಹೇಶ್.
5,64,000 ಮಹೇಶ್. 5 ಲಕ್ಷ
64,000 ಒಂದೇ ಸತಿ.
5,64,000 65 ರವಿ. 5,65,000 ರವಿ.
ರವಿ.
5,65,000 ಒಂದನೇ ಸಲ. 5,65,000 ಒಂದನೇ ಸಲ. 5,65,000 ಎರಡನೇ ಸಲ. 5,65,000 ಎರಡನೇ ಸಲ. ಆಕ್ಷನ್ ಬಿಡ್ತಾ ಇದ್ದೀವಪ್ಪ. 5,65,000 ರವಿ.
65,000 ಹೋದ ವರ್ಷಕ್ಕಿಂತ ಗ್ರಾಮ ಪಂಚಾಯತಿಗೆ ಹಣ ಜಾಸ್ತಿ ಬಂದಿದೆ. ಹಾಗೂ ಪಂಪು ಮೋಟ್ರ್ ಹರಾಜು ನಡೀತಿವತ್ತು. ಅದು ಸೇಮ್ 2025-26ನೇ ವರ್ಷದ ಒಂದು ಟೆಂಡರ್ ಆಗಿರುತ್ತದೆ. ಆ ಟೆಂಡರ್ ಏನು ಅಂದರೆ ಪಂಪು ಮೋಟ್ರ್ ದುರಸ್ತಿ ಮಾಡುವುದು ಹಾಗೂ ಸುಟ್ಟೋದಂತಲ್ಲಿ ರಿಪೇರಿ ಮಾಡುವುದು, ಮೋಟ್ರ್ ಸುತ್ತೋದು, ಈ ಒಂದು ವಿಚಾರದ್ದು. ಅದು 9 ಲಕ್ಷಕ್ಕೆ ಹೋಗಿದೆ ಸರ್. 9 ಲಕ್ಷ ಒಂದು ವರ್ಷಕ್ಕೆ ಏನೇ ರಿಪೇರಿ ಆಗಲಿ ಅದನ್ನು 9 ಲಕ್ಷ ನಾವು ಗ್ರಾಮ ಪಂಚಾಯತಿಯಿಂದ ಕೊಡ್ತೀವಿ, ಅದರಲ್ಲೇ ಅವರು ರೆಡಿ ಮಾಡ್ತಾರೆ.
ಜಲ್ಜೀವನ್.
ಒಂದು ಅನುಷ್ಠಾನಕ್ಕೆ ಬಂದಿದೆ. ಬೇತಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ನಡೀತಾ ಇದೆ. 8ನೇ ಬ್ಲಾಕಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಮತ್ತು 7ನೇ ಬ್ಲಾಕಲ್ಲಿ ಜಾತ್ರೆ ನಂತರ ಸ್ಟಾರ್ಟ್ ಮಾಡ್ತಾರೆ ಹಾಗೂ 1ನೇ ಬ್ಲಾಕಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಆ ಪಂಪು ಮೋಟರ್ಸ್ದು ಇದಕ್ಕೆ ಇದರಲ್ಲಿ ಇನ್ನೂ ಸೇರಿಲ್ಲ. ಇದು ಅದರಲ್ಲಿ ಆ್ಯಕ್ಚುಲ್ ಆಗಿ ಅವರ ಒಂದು ಜಲ್ ಜೀವನ್ ಇದರಲ್ಲಿ ಒಂದು 4 ಬೋರ್ವೆಲ್ಸ್ನ ಹಾಕ್ತಾರೆ. ನಾವು ಶಾಸಕರಲ್ಲಿ ಮನವಿ ಮಾಡಿದ್ವಿ, ಇನ್ನೊಂದು 4 ಬೋರ್ವೆಲ್ ಬೇಕು ಅಂತ. ಶಾಸಕರು ಮಾಡಿಸ್ತೀನಿ ಅಂತ ಸಹಮತ ಕೊಟ್ಟಿದ್ದಾರೆ.
ಜಾತ್ರೆ.
ಈ ಹರಾಜು ಮೊತ್ತವನ್ನು ನಾವು ಗ್ರಾಮ ಪಂಚಾಯತಿಯ ವಾಣಿಜ್ಯ ಮಳಿಗೆ ಕಟ್ಟಲು ಬಳಸ್ಕೊಳ್ತೀವಿ. ಬಸ್ ಸ್ಟ್ಯಾಂಡಲ್ಲಿ ಇರುವಂಥ ಹಳೆ ಕಟ್ಟಡವನ್ನು ರೋಡು ಅಗಲೀಕರಣಕ್ಕೆ ಅವಾಗ ತಳ್ಳಿಬಿಟ್ಟಿದ್ವಿ. ಇವಾಗ ಅದನ್ನು ಈ ಮೊತ್ತವನ್ನು ಅದಕ್ಕೆ ಬಳಸ್ಕೊಳ್ತೀವಿ.
ಸರ್.
360. 370 ಶ್ರೀನಿವಾಸ್.
360 ಶ್ರೀನಿವಾಸ್. 370 ಶ್ರೀನಿವಾಸ್.
390 ಸಕ್ಲೈನ್.
ಸಕ್ಲೇನ್ 390.
4 ಲಕ್ಷ ಶ್ರೀನಿವಾಸ್.
4 ಲಕ್ಷ ಶ್ರೀನಿವಾಸ್.
420.
4 ಸಕ್ಲೇನ್ 4.20.
20. 430.
4.30 ಶ್ರೀನಿವಾಸ್.
440.
4.40 ಶ್ರೀನಿವಾಸ್.
450 ಶ್ರೀನಿವಾಸ್.
4.50 ಶ್ರೀನಿವಾಸ್.
4.5.
ಅದು 50.
4.50 ಅದೇ.
ನಾಲ್ಕೂವರೆ ಆಗಿದೆ. ನಾಲ್ಕೂವರೆ ಶ್ರೀನಿವಾಸ್.
60.
4.60 ಪ್ರಕಾಶ್. 4,60,000 ಪ್ರಕಾಶ್.
4.70.
4.70 ಮಹೇಶ್ ಕುಮಾರ್ 4.70.
ಮಹೇಶ್ ಕುಮಾರ್.
4.80
4.90.
ರವಿ 4.80.
4.90.
4.90 ಪ್ರಕಾಶ್.
ಮಹೇಶ್ ಕುಮಾರ್.
ಮಹೇಶ್ 20 ಶ್ರೀನಿವಾಸ್.
5.10
5,10,000 ಶ್ರೀನಿವಾಸ್.
5.20.
5.20 ರವಿ 5.20.
5.30 ಶ್ರೀನಿವಾಸ್.
5.30 ಶ್ರೀನಿವಾಸ್. 5.30 ಶ್ರೀನಿವಾಸ್. 5,30,000 ಶ್ರೀನಿವಾಸ್.
5,35,000 ಮಹೇಶ್ ಕುಮಾರ್.
5,35,000 ಮಹೇಶ್ ಕುಮಾರ್. 5,35,000 ಮಹೇಶ್ ಕುಮಾರ್. 5,35,000 ಮಹೇಶ್ ಕುಮಾರ್. 5.40 ರವಿ.
ರವಿ ರವಿ ರವಿ.
హలో,
5,40,000 ರವಿ. 5.40 ರವಿ.
ఆక్షన్లో
5.5 ಮಹೇಶ್ ಕುಮಾರ್.
5.5 ಮಹೇಶ್.
5:30 పోతాను,
ಮಹೇಶ್ ಕುಮಾರ್ 5.5.
ಮಹೇಶ್ ಕುಮಾರ್ 5.5.
5:30 పోతాను.
5.5 ಮಹೇಶ್ ಕುಮಾರ್.
సరిగ్గా ఇది యాక్షన్
5,50,000 ಮಹೇಶ್ ಕುಮಾರ್.
లేదు, ఇంకా పోతాను
5,55,000 ರವಿ.
56.
56,000 ರೂಪಾಯಿ ಮಹೇಶ್.
పోతాను అబ్బా.
ಪಂಚಾಯತಿಯಲ್ಲಿ ಒಂದು ಸಭೆ ಮಾಡಿದ್ದೀವಿ. ಸ್ವಚ್ಛತೆಯನ್ನು ಕಾಪಾಡಲು ಹಾಗೂ ಎಲ್ಲೆಲ್ಲಿ ಗಲೀಜಿದೆ ಅದನ್ನೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ನಾನೊಂದು ಬೇತಮಂಗಲ ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನೆಂದರೆ, KGF ರಸ್ತೆಯ ಹಾಸ್ಪಿಟಲ್ ಮುಂಭಾಗ ನಾವು ಸುಮಾರು ಸತಿ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಹೋದ ವಾರ ಕೂಡ ಕ್ಲೀನ್ ಮಾಡಿಸಿದ್ದೀವಿ, ಆದರೂ ಮತ್ತೆ ಹಾಕ್ತಾರೆ. ಅದನ್ನು ದಯವಿಟ್ಟು ಸಾರ್ವಜನಿಕರು, ನಾವು ಅಲ್ಲಿ ಬೋರ್ಡು ಸಹ ಹಾಕಿದ್ದೀವಿ, ಯಾವುದೇ ಕಾರಣಕ್ಕೂ ಇಲ್ಲಿ ವೇಸ್ಟೇಜ್ ಹಾಕುವಂತಿಲ್ಲ ಅಂತ. ಅವ್ರವ್ರ ಮನೆಗಳ ಹತ್ರ ಗಾಡಿ ಬರುತ್ತೆ, ಯಾಕೆ ಹಾಕಲ್ಲ, ಎತ್ಕೊಬಂದು ಯಾಕೆ ರೋಡಲ್ಲಿ ಬಿಸಾಗ ಎಲ್ಲ. ಇದು ಅವ್ರ ಊರು, ನಮ್ಮೂರು, ನಮ್ಮ ಸ್ವಚ್ಛತೆ ನಾವು ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮ್ಮೂರು ಸ್ವಚ್ಛತೆ ಆಗಿರುತ್ತೆ. ನಾವು ಎಷ್ಟು ಅಂತ ಇವಾಗ ಗ್ರಾಮ ಪಂಚಾಯತಿಯಲ್ಲಿ ಮ್ಯಾಕ್ಸಿಮಮ್ ಮಾಡಿಸ್ತಾ ಇದೀವಿ, ಇಲ್ಲ ಅಂತಿಲ್ಲ. ಒಂದು ಹಾಸ್ಪಿಟ್ಲ್ ಹತ್ರ, ಇನ್ನೊಂದು ಬಾಟ್ಗಂಗಮ್ಮ ದೇವಸ್ಥಾನ ಹತ್ರ, ಅಲ್ಲೂ ಅಷ್ಟೇ ವಿಪರೀತವಾಗಿ ಹಾಕ್ತಾರೆ ಜನ, ಎತ್ಕೊಂಡೋಗಿ ಮೂಟೆಗಳು ಮೂಟೆಗಳು ಹಾಕ್ತಾರೆ. ಯಾಕೆ ಅಂತ ಇವಾಗ ಅವ್ರ ಮನೆಗಳ ಹತ್ರ ಗಾಡಿ ಬರುತ್ತೆ, ಅವ್ರ ಮನೇಲಿ ಏನಿದೆ ತ್ಯಾಜ್ಯ ಏನಿದೆ ಅದರಲ್ಲೇ ಹಾಕ್ಬೋದು. ಅವ್ರ ಮನೆಗಳ ಹತ್ರ ವೆಹಿಕಲ್ಸ್ ಬಂದಾಗ ರೋಡಲ್ಲಿ ಎಲ್ಲಂದ್ರೆ ಅಲ್ಲಿ ಹಾಕಿದ್ರೆ ಎಷ್ಟು ಸತಿ ಕ್ಲೀನ್ ಮಾಡ್ಸೋಕ್ಕಾಗತ್ತೆ? ಗ್ರಾಮ ಪಂಚಾಯತಿ ಸಿಬ್ಬಂದಿನೂ ಇವಾಗ ಪರ್ಮನೆಂಟ್ ಸಿಬ್ಬಂದಿ ಇರೋದು ಮೂವರೇ, ನಾವು ಟೆಂಪರರಿಯಲ್ಲಿ ಇವಾಗ ತೊಗೊಂಡು ಕೆಲಸ ಮಾಡಿಸ್ತಾ ಇದೀವಿ. ಊರು ದೊಡ್ಡದಿದೆ, ಜನನೂ ಸ್ವಲ್ಪ ಅರಿವು ತೊಗೊಂಡು ನಾವೇನು ಮಾಡ್ತಾ ಇದೀವಿ, ಇದು ಕರೆಕ್ಟಾ ತಪ್ಪಾ ಅಂತ ಅವರು ತಿಳ್ಕೊಬೇಕಾಗತ್ತೆ. ಬಟ್ ನಾವಂತೂ ನಮ್ಮ ಕಣ್ಣಿಗೆ ಕಂಡಲ್ಲಿ 100% ನಾವೊಂದು ಫೈನ್ ಅಂತೂ ಹಾಕೇ ಹಾಕ್ತೀವಿ, ಬಿಡೋದಿಲ್ಲ. ಎಲ್ಲಂದ್ರೆ ಅಲ್ಲಿ ತ್ಯಾಜ್ಯ ಆಗ್ತಾ ಇದ್ರೆ ನಾವು ನೋಡ್ಕೊಂಡಿರೋಕ್ಕಾಗೋದಿಲ್ಲ, ನಾವು ಒಂದು ಫೈನ್ ಅನ್ನೋದು ಹಾಕ್ತೀವಿ. ತಾವು ಮಾಧ್ಯಮ ಮಿತ್ರರು ದಯವಿಟ್ಟು ಇದನ್ನ ಒಂದು ಪತ್ರಿಕೆಯಲ್ಲಿ ಒಂದು ದೊಡ್ಡದಾಗಿ ಒಂದು ವರದಿ ಮಾಡಿ. ಯಾಕೆಂದ್ರೆ ಎಲ್ಲಂದ್ರೆ ಅಲ್ಲಿ ಬಿಸಾಕ್ ಹೋಗ್ತಾ ಬರ್ತಾರೆ, ಗಾಡಿಯಲ್ಲಿ ಸ್ಟೈಲಾಗೆ ಬಿಸಾಕ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ.
ಬೇಸಿಗೆಗಾಲ ಶುರುವಾಗಿ. ಮಹೇಶ್ ಕುಮಾರ್.
5,56,000
5 ಲಕ್ಷ ಬಿಟ್ಬಿಡು,
56,000.
5,56,000 అట్లే.
5,56,000 ಮಹೇಶ್. 5,57,000 ರವಿ.
58.
5,58,000 ಮಹೇಶ್.
ಇನ್ನು
5,58,000 ಮಹೇಶ್. 5,59,000 ರವಿ. 5,60,000 ಮಹೇಶ್. 5,60,000 ಮಹೇಶ್. 5,60,000 ಮಹೇಶ್. 5,61,000 ರವಿ. 5,61,000 ರವಿ. 5,61,000 ರವಿ.
చిన్నపాయ్ కుయ్యలా
5,62,000 ಮಹೇಶ್.
కుయ్యండప్పా. డబల్ ధమాకా ఉండేది కిదా కుయ్యండా డబల్ ధమాకా. డబల్ ధమాకా సార్, డబల్ ధమాకా.
5,63,000. 563.
ಒಂದಿನ ಎಷ್ಟು ಬಂದ್ಬಿಡತ್ತೆ ನಿಮ್ಗೆ?
5,63,000 ರವಿ.
ಹೊಸರಾಯಪ್ಪ బాబు, ಹೊಸರಾಯಪ್ಪ.
11.5 ಲಕ್ಷ. 11 ಲಕ್ಷ ಮಂಜುನಾಥ್ 11 ಲಕ್ಷ. ಮಂಜುನಾಥ್ 11 ಲಕ್ಷ. ಮಂಜುನಾಥ್ 11 ಲಕ್ಷ.
10 90.
10.90 ರಾಜಣ್ಣ. 10,90,000 ರಾಜಣ್ಣ. 10.80 ಅಂಬರೀಶ್. 10,80,000 ಅಂಬರೀಶ್.
10 70.
10.70 ಮಂಜುನಾಥ್. 10,70,000 ಮಂಜುನಾಥ್.
10 60.
10,60,000 ಬಾಬು. 10,60,000 ಬಾಬು.
10 50.
10,50,000 ಮಂಜುನಾಥ್. 10,50,000 ಮಂಜುನಾಥ್.
1,40,000.
10 ಲಕ್ಷ 10,40,000 ಅಂಬರೀಶ್.
40.
10,40,000 ಅಂಬರೀಶ್. 10,40,000 ಅಂಬರೀಶ್.
10 30.
10,30,000 ಮಂಜುನಾಥ್. 10,30,000 ಮಂಜುನಾಥ್. 10,30,000 ಮಂಜುನಾಥ್. 10.20 ಅಂಬರೀಶ್. 10,20,000 ಅಂಬರೀಶ್. 10,20,000 ಅಂಬರೀಶ್. 10,10,000 ಮಂಜುನಾಥ್.
10 ಲಕ್ಷ.
10 ಲಕ್ಷ ಅಂಬರೀಶ್. 10 ಲಕ್ಷ ಅಂಬರೀಶ್. 10 ಲಕ್ಷ ಅಂಬರೀಶ್. 10 ಲಕ್ಷ ಅಂಬರೀಶ್. 10 ಲಕ್ಷ ಅಂಬರೀಶ್ ಒಂದೇ ಸರಿ. 10 ಲಕ್ಷ ಅಂಬರೀಶ್ ಒಂದೇ ಸರಿ.
10 90.
90,90,000. 9.80 ಅಂಬರೀಶ್.
10 జనాలు అంతా.
చెప్తే ఏమన్నా తెలుసుకోవాలి జనాలు.
9,80,000 ಅಂಬರೀಶ್.
ಏ, 9 ಲಕ್ಷ, 9
అయ్యో.
ಆಯ್ತು ಆಯ್ತು ಇರ.
ಲಕ್ಷ.
9,80,000 ಒಂದನೇ ಸತಿ.
సరేపా, ಬೇಗ ಬೇಗ.
9,80,000 ಒಂದನೇ ಸರಿ.
ఏం పనులే.
9,80,000 ಎರಡನೇ ಸಲ.
9.
970, 9,70,000.
ಬಿಡಪ್ಪ.
9,60,000 ಅಂಬರೀಶ್. 9,60,000. 9.5 ಮಂಜುನಾಥ್. 9.5 ಮಂಜುನಾಥ್. 9.40 ಅಂಬರೀಶ್.
ఫోన్ పెట్టేసి మాట్లాడండి.
9,40,000 ಅಂಬರೀಶ್.
ఏ ఇది ಹಂಗಲ್ಲ,
9,40,000 ಅಂಬರೀಶ್.
చెప్పిన మాట తెలుసుకోవాలా ఎవరన్నా.
9,40,000 ಒಂದನೇ ಸರಿ.
9,30,000.
9,30,000 ಹೊಸರಾಯಪ್ಪ. 9.30. 9,30,000. 9.20 ಅಂಬರೀಶ್. 9,20,000 ಅಂಬರೀಶ್.
ಇರು ಇರು, ಇರು, ಕರೆಕ್ಟ್ ಕರೆಕ್ಟ್.
9,
ನೋಡ್ತಾನೆ.
9.10.
ಇದು ಕರೆಕ್ಟ್ ಇರು.
9,10,000 ಮಂಜುನಾಥ್. 9 ಲಕ್ಷ ಅಂಬರೀಶ್.
చెప్పిన మాట ఎవరన్నా ఏమన్నా.
9 ಲಕ್ಷ ಅಂಬರೀಶ್. 9 ಲಕ್ಷ ಅಂಬರೀಶ್. 9 ಲಕ್ಷ ಒಂದನೇ ಸರಿ. 9 ಲಕ್ಷ ಎರಡನೇ ಸಲ.
ಬಿಡಪ್ಪ.
9 ಲಕ್ಷ ಮೂರನೇ ಸಲ ಅಂಬರೀಶ್. ಟೆಂಡರ್ ಕಮ್ ಹರಾಜ್ ಇಫ್ತಾರ್ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವರ್ಷಕ್ಕೆ ಟೆಂಡರ್ ಬಿಟ್ಟು ಯಾರು ಕಮ್ಮಿಗೆ, ಹೈಯೆಸ್ಟ್ ಅಲ್ಲ, ಕಮ್ಮಿ ಕೂಗ್ತಾರೋ ಅವ್ರಿಗೆ ಟೆಂಡರ್ ಅವ್ರ ಪಾಲಾಗ್ತದೆ. ಅದೇ ಥರ 1 ಲಕ್ಷ ಡೆಪಾಸಿಟ್ ಕಟ್ಟಬೇಕು. ಯಾರು ಟೆಂಡರ್ ಭಾಗ ಕಮ್ಮಿ ಕೂಗ್ತಾರೋ ಅವರು ಪಂಚಾಯತ್ಗೆ 1 ಲಕ್ಷ ಡೆಪಾಸಿಟ್ ಕಟ್ಟಿ, ತದನಂತರ ಯಾವ ಪಂಪು ಮೋಟ್ರ್ ರಿಪೇರಿ ಆದರೆ 3 ದಿನದ ಒಳಗಡೆ ರಿಪೇರಿ ಮಾಡಿ ಬಿಡಬೇಕು. ಪ್ರತಿ ವರ್ಷ ಹೆಂಗ್ ಬಿಡ್ತಾ ಇದೆ ಹಂಗೆ ಟೆಂಡರ್ ಬಿಡೋದು. 1 ಲಕ್ಷ ಡೆಪಾಸಿಟ್ ಕಟ್ಟಬೇಕು. ಯಾರು ಕಮ್ಮಿ ಕೂಗ್ತಾರೋ ಅವ್ರಿಗೆ 4 ಕಂತಲ್ಲಿ ಕೊಡೋದಲ್ಲ ಸರ್, 4 ಕಂತಲ್ಲಿ ದುಡ್ಡು ಕೊಡ್ತೀವಿ. ತಾಂತ್ರಿಕ ದೋಷ ಇದ್ರೆ 6 ತಿಂಗಳಾಗ್ತದೆ. ಇವಾಗಲೂ ಹೇಳ್ತಾ ಇದೀವಿ, ಕೂಗೋರು 2 ಕಂತಲ್ಲಿ ಕೊಡ್ತಾರೆ, 4 ಕಂತಲ್ಲಿ ಕೊಡ್ಬೇಕಂತ ಹಾಕಿದ್ದಾರೆ. ಏನ ತಾಂತ್ರಿಕ ದೋಷ ಏನ ಅಡಚಣೆಗಳಾದ್ರೆ 2 ಕಂತಲ್ಲಿ ಕೊಡ್ತಾರೆ. ಇವಾಗಲೂ ಹೇಳ್ತಾ ಇದ್ದೀವಿ. ಸರ್ಕಾರ ಬಿಡ್ತಾ ಇದೀವಿ. ಯಾರು ಕಮ್ಮಿ ಕುಡಿದ್ರೆ ಅವ್ರಿಗೆ ಇವಾಗ ಸಂತೆದ್ ಬಿಟ್ಟು ಜಾಸ್ತಿಗೆ, ಇದು ಕಮ್ಮಿಗೆ.
ಸರ್, ಇದು ಹರಾಜಲ್ಲಿ ಪರ್ಸನಲ್ ಮನವರಿಕೆ DD ಕಟ್ಟಬೇಕು ಅಂತ ಹೇಳ್ಬಿಟ್ಟಿದೆ, ಅದು ತಪ್ಪೆಲ್ಲ ಇದೆ ಅಂತ DD ಬಿಡ್ತಾರೆ. ಕೊಳವೆ ಬಾವಿ ಅಂತರ್ಜಲ ಯಂತ್ರ ಕಟ್ಟುವಾಗಿದ್ದು ಇದು ಭಾರಿ ಇಂಪಾರ್ಟೆಂಟ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಈಗ ಬೇಸಿಗೆಗೆ ಶುರುವಾಗ್ತದೆ. ಮೋಟ್ರ್ ಸುಟ್ಟೋಯ್ತು ಅಂತ ಹೇಳಿದ್ರೆ ವಾರ ಆಗಲಿ ಎದ್ದಿರ ಇದ್ರೆ ಆ ವಾರದಲ್ಲಿ ಆ ಬ್ಲಾಕ್ಗೆ ಟ್ಯಾಂಕರ್ ನೀರ್ಕು ನೀವೇ ಸಪ್ಲೈ ಮಾಡಬೇಕು. ಇದು ಕಂಡೀಷನ್. ಇದ್ರ ಅಗ್ರಿಮೆಂಟ್ ಬಿಡ್ದಾರ ಯಾರಾಗ್ತಾರೆ ಅವ್ರು 100 ರೂಪಾಯಿ ಚಾಪಕ್ಕಾಗದೆ ತಗೊಂಡು ಬಂದರೆ ನಾನು ಅಗ್ರಿಮೆಂಟ್ ಟೈಪ್ ಮಾಡ್ಕೊಡ್ತೀನಿ, ಅದರಲ್ಲಿ ಸೈನ್ ತಗೊತೀನಿ. ಯಾಕೆ ಅಂತ ಹೇಳಿದ್ರೆ ಪ್ರತಿ ವರ್ಷವೂ ನಾವು ರಿಪೇರಿಗೆ ಅಂತೇಳಿ ಕೊಡ್ತೀವಿ. ನೀವು 3 ದಿವಸ ವಾರ ದಿವಸ ಎತ್ತಿಲ್ಲ ಅಂತ ಹೇಳಿದ್ರೆ ಆ ವಾರ ದಿವಸ ಸಾರ್ವಜನಿಕರು ಯಾರು ಸುಮ್ಮನೆ ಇರೋದಿಲ್ಲ, ಸದಸ್ಯರು ಯಾರು ಸುಮ್ಮನೆ ಇರೋದಿಲ್ಲ. ಗ್ರಾಮ ಪಂಚಾಯತಿಯಿಂದ ಟ್ಯಾಂಕರ್ ಓಡಿಸ್ಬೇಕು, ನಿಮ್ಗೆ ದುಡ್ಡು ಕೊಡ್ಬೇಕು, ಟ್ಯಾಂಕರು ನಾವು ಓಡಿಸ್ಬೇಕಂದ್ರೆ ಕಷ್ಟ ಆಗುತ್ತೆ. 3 ವಿತಿನ್ ಒಂದು ಸ್ಪೇರ್ ಮೋಟ್ರ್ ಇಟ್ಕೊಂಡ್ರೆ ಕೆಟ್ಟೋಯ್ತು ಅಂತೇಳಿ ಅದನ್ನ ನಿಲ್ಲಿಸಿ ಅದನ್ನೇ ರೆಡಿ ಮಾಡಿ ಇಟ್ಕೊಂಡ್ರೆ ಮುಗೀತು. ದಯವಿಟ್ಟು ವಾರ 3 ದಿವಸ ದಯವಿಟ್ಟು ಯಾರು ಡಿಲೇ ಮಾಡೋಕ್ಕೆ ಹೋಗ್ಬೇಡಿ. ಯಾರೇ ಟೆಂಡರ್ ಆಗಿ ಯಾರೇ ಬಿಡ್ದಾರಾಗಿ ದುರಸ್ತಿಗಾಗಿ ಮೇಲೆತ್ತಿದ್ದ ಎಲ್ಲ ಸಾಮಗ್ರಿಗಳಿಗೆ ಅವರೇ ಜವಾಬ್ದಾರರಾಗಿರ್ತಾರೆ. ಅದು ಪಂಪು ಮೋಟ್ರ್ ಎತ್ತಿದ್ದೀವಿ ಅಲ್ಲೇ ಬಿಟ್ಬಿಟ್ಟು ಹೋಗ್ಬಿಟ್ರೆ ನಾಳೆ ಏನಾದರೂ ರಾತ್ರಿ ಏನಾದರೂ ಕಳ್ತನ ಗಿಳ್ತನ ಆಯಿತು ಅಂದ್ರೆ ಅದು ಜವಾಬ್ದಾರ ನೀವೇ. ನಿಮ್ಗೆ ಅದು ಆಗಲಿಲ್ಲ ತಾನೇ ರಿಪೇರಿ ಮಾಡೋದಕ್ಕೆ ತಗೊಂಡೊಂದು ಪಂಚಾಯತಿನ ಇಟ್ಟು ಆಮೇಲೆ ತಗೊಂಡೋಗಿ ದಯವಿಟ್ಟು ರಿಪೇರಿ ಮಾಡಿಸಿ. ಯಾಕಂದರೆ ಸುಮಾರು ಸಾರಿ ಪೈಪ್ಗಳು ಕಳ್ತನ ಆಗಿರೋದು ಕೂಡ ನಿದರ್ಶನಗಳಿದೆ. 20 ಪೈಪ್ಗಳು ಆಗ್ಬಿಟ್ಟು ಬರ್ತೀವಿ, ಬೆಳಿಗ್ಗೆ ಹೋಗಿದ ತಕ್ಷಣ 17 ಪೈಪ್ ಇರ್ತದೆ, 3 ಲೆಂತ್ ನಾಪತ್ತೆ ಆಗಿ ಯಾರನ್ನ ಕೇಳ್ಬೇಕು ನಾವು? ಸೊ ಅದೊಂದಿದೆ ಸರ್. ಮತ್ತು ಈ ಹರಾಜು ಅಷ್ಟೇ ಏಪ್ರಿಲ್ 1ನೇ ತಾರೀಕಿನಿಂದ ಸ್ಟಾರ್ಟ್ ಆಗ್ತದೆ. ಮುಂದಿನ ವರ್ಷ 31/3/2026ರವರೆಗೂ, ಅಂದರೆ ಒಂದು ವರ್ಷ ಈ ಅವಧಿ ಆಗಿರ್ತದೆ. ಹರಾಜನ್ನು ಅಂಗೀಕರಿಸೋದು ಬಿಡೋದು ಅದು ಗ್ರಾಮ ಪಂಚಾಯತಿಗೆ ಸಂಪೂರ್ಣ ಅಧಿಕಾರ ಇರ್ತದೆ. ಮತ್ತು ಕೊಳವೆ ಬಾವಿಯಲ್ಲಿ ಪಂಪ್ ಸೆಟ್ಟು ಮತ್ತು GI ಪೈಪ್ಗಳು ಬಿದ್ದು ಹೋಗೋದ್ರಲ್ಲಿ ನೀವೇ ಜವಾಬ್ದಾರರು. ಯಾಕೆ ಅಂತ ಹೇಳಿದ್ರೆ ಪಂಪ್ ಮೇಲೆ ಕೆತ್ತಾ ಇರ್ತಾರೆ, ಯಾರನ್ನೋ ಒಂದು ಇಬ್ಬರನ್ನ ಮೂರನ್ನ ಬಿಟ್ಬಿಡ್ತೀರ, ನೀವು ಯಾರೂ ಇರೋದಿಲ್ಲ ಅಲ್ಲಿ. ಏಕಾಏಕಿ ಚೈನೇ ಕಟ್ಟಾಯಿತು, ಇನ್ನೊಂದು ಮತ್ತೆ ಕಟ್ಟಾಯಿತು, ಪಂಪ್ ಸೆಟ್ಟು ಸಮೇತ ಕೇಬಲ್ ಸಮೇತ ಪೈಪ್ಗಳು ಬಿದ್ದೋಗ್ಬಿಡ್ತದೆ. ಆ ಪಂಪು ಮೋಟ್ರ್ ಎತ್ತೋದಕ್ಕೆ ನಮ್ಮ ಕೈನಲ್ಲಿ ಆಗೋದಿಲ್ಲ, ಇವ್ರು ಬರಬೇಕು, ಯಾರು ಒಕ್ಲೇನಿನವ್ರು ಬರಬೇಕು, ಅವ್ರು ಬರಬೇಕು.
ಸರ್, ಥ್ರೆಡ್ಗಳು ಹೋಗ್ಬಿಟ್ಟು ಬಿದ್ದೋಗಿದ್ರೆ ಅವ್ರದ್ದೇ ಜವಾಬ್ದಾರಿನಾ?
ಅಲ್ಲ ಅಲ್ಲ, ಥ್ರೆಡ್ಗಳಾಗಿ ಬಿದ್ದೋದ್ರೆ ನಾವು ಅವ್ರ ಜವಾಬ್ದಾರಿ ಹೇಳೋಕ್ಕಾಗಲ್ಲ.
ಅದು ಹಂಗೆ ಹೋಗೋದು ಸರ್.
ಇಲ್ಲ ಇಲ್ಲ ಇಲ್ಲ, 2-3 ಬಿದ್ದೋಗಿದೆ ಭಯ,
ಇಲ್ಲ ಸರ್, ಬಿದ್ದೋದ್ರೆ ತುಂಬ ಖರ್ಚು ಬರುತ್ತೆ, ಅದಕ್ಕೆ ಜವಾಬ್ದಾರಿ ಕೊಡೋಕ್ಕಾಗಲ್ಲ ಸರ್.
ಬಿದ್ದೋಗಿದೆ ಅದು. ಅಲ್ಲ.
ಅವ್ರು.